ಮರಿ ಕಲ್ಯಾಣ ಖ್ಯಾತಿಯ ಹಾವೇರಿ ನಗರಕ್ಕೆ ಒಂದು ಐತಿಹಾಸಿಕ ಪರಂಪರೆ ಇದೆ. ಶ್ರೀ ಹುಕ್ಕೇರಿ ಮಠದ ಶಿವಬಸವ ಮಹಾಶಿವಗಳವರ, ಶಿವಲಿಂಗ ಮಹಾಶಿವಗಳವರ ಪುಣ್ಯಸ್ಮರಣೋತ್ಸವದ ಶುಭ ನೆನಹಿನಲ್ಲಿ ನಮ್ಮೂರ ಜಾತ್ರೆ ಎಂಬ ಶಿರೋನಾಮೆಯಲ್ಲಿ ಅದ್ಧೂರಿಯಾದ ಕಾರ್ಯಕ್ರಮ ನೆರವೇರ್ತಾ ಇದೆ. ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಶೇಗುಣಸಿ ವಿರಕ್ತ ಮಠದ ಶ್ರೀಮನಿಪುರ ಡಾಕ್ಟರ್ ಮಹಾಂತಪ್ರಭು ಮಹಾಸ್ವಾಮಿಗಳವರಿಂದ ನಡೆದು ಬಂದ ಪ್ರವಚನ ಮಂಗಲೋತ್ಸವ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನೆರವೇರ್ತಾ ಇದೆ. ವಿಶೇಷವಾಗಿ ಮಹಿಳಾ ಗೋಷ್ಠಿ ಕಾರ್ಯಕ್ರಮವು ಕೂಡ ನೆರವೇರ್ತಾ ಇದೆ. ಜೊತೆಗೆ ಇಪ್ಪತ್ತಾರರಂದು ಪ್ರಸಾದ ನಿಲಯದ ಅಮೃತ ಮಹೋತ್ಸವ, ಹಳೆಯ ವಿದ್ಯಾರ್ಥಿ ಸಂಘದ ರಜತೋತ್ಸವ ಹಾಗೂ ಮಕ್ಕಳ ಗ್ರಂಥಾಲಯ ಲೋಕಾರ್ಪಣಾ ಸಮಾರಂಭವೂ ಕೂಡ ನೆರವೇರ್ತಾ ಇದೆ. ಇಪ್ಪತ್ತೇಳರಂದು ವಿಶೇಷವಾಗಿ ಐವತ್ತೊಂದು ಸಾವಿರ ಭಕ್ತ ಜನ ಬಂಧುಗಳಿಂದ ವಚನ ವಂದನ ಗುರುವಂದನ ಎಂಬ ಕಾರ್ಯಕ್ರಮ, ಬಸವಾದಿ ಶಿವಶರಣರು ಶರಣೆಯರು ರಚಿಸಿರುವ ವಚನಗಳನ್ನು ಪಠಣ ಮಾಡುವುದರೊಂದಿಗೆ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಐವತ್ತೊಂದು ಜನ ಸಾವಿರ ಜನರು ಸಾಕ್ಷಿಯಾಗ್ತಾ ಇದ್ದಾರೆ. ಇಪ್ಪತ್ತೆಂಟರಂದು ಬೆಳಗ್ಗೆ ಹಿರಿಯ ವಿದ್ಯಾರ್ಥಿ ಸಂಘದ ಸಮಾವೇಶ ಮತ್ತು ಸಾಯಂಕಾಲ ಶಾಲಾ ಸುವರ್ಣ ಮಹೋತ್ಸವ, ಶಿವಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಗಳ ಸುವರ್ಣ ಮಹೋತ್ಸವ ಕಾರ್ಯಕ್ರಮ, ಸ್ಮರಣ ಸಂಚಿಕೆಗಳ ಲೋಕಾರ್ಪಣೆ, ಗ್ರಂಥಗಳ ಲೋಕಾರ್ಪಣೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಇಪ್ಪತ್ತೊಂಬತ್ತರಂದು ಬೆಳ್ಳಿಯ ತುಲಾಭಾರ ಕಾರ್ಯಕ್ರಮ, ಮೂವತ್ತರಂದು ಪೂಜ್ಯ ಉಭಯ ಗುರುಗಳವರ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಪವಿತ್ರವಾದ ಐತಿಹಾಸಿಕ ಕಾರ್ಯಕ್ರಮದ ನಿಮಿತ್ತ ಕೃಷಿಗೋಷ್ಠಿ, ಜಾನುವಾರು ಜಾತ್ರೆ, ಫಲಪುಷ್ಪ ಪ್ರದರ್ಶನ, ವಿವಿಧ ಕಾರ್ಯಕ್ರಮಗಳು, ಜನೋಪಯೋಗಿ ಆದಂಥ ಕಾರ್ಯಕ್ರಮಗಳು, ಗ್ರಂಥಗಳ ಲೋಕಾರ್ಪಣೆ ಮತ್ತು ಶ್ರೀಮಠದಲ್ಲಿ ನಿರ್ಮಾಣಗೊಂಡ ಅನೇಕ ಗ್ರಂಥಗಳ ಲೋಕಾರ್ಪಣೆ ಮತ್ತು ಕಟ್ಟಡಗಳ ಲೋಕಾರ್ಪಣಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾಡಿನ ಜಗದ್ಗುರುಗಳವರು, ಬೇರೆ ಬೇರೆ ಮಹಾಸ್ವಾಮೀಜಿಯವರು, ರಾಜಕೀಯ ನೇತಾರರು, ರಾಜ್ಯ ಸಚಿವರು, ಕೇಂದ್ರ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅನೇಕ ಶಾಸಕರುಗಳು, ಸನ್ಮಾನಿತರು ಆಗಮಿಸ್ತಾ ಇದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಾರ್ವಜನಿಕ ಭಕ್ತಾದಿಗಳು ಆಗಮಿಸಿ ಗುರುವಿನ ಕೃಪೆಗೆ ಪಾತ್ರರಾಗಬೇಕು ಅಂತ ಆಶಿಸ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾವೇರಿ ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಶ್ರೀ ಶಿವಲಿಂಗೇಶ್ವರ ವಿದ್ಯಾಪೀಠದ ಸುವರ್ಣ ಮಹೋತ್ಸವ ಹಾಗೂ ಸದ್ಯದ ಪರಮ ಪೂಜ್ಯರಾಗಿರ್ತಕ್ಕಂಥ ಸದಾಶಿವ ಮಹಾಸ್ವಾಮೀಜಿಯವರ ರಜತ ಬೆಳ್ಳಿಯ ತುಲಾಭಾರ ಮಹೋತ್ಸವ ಕಾರ್ಯಕ್ರಮ, ಹಲವಾರು ಗ್ರಾಮಗಳಲ್ಲಿ ಜನಜಾಗೃತಿ ಪಾದಯಾತ್ರೆ ಕಾರ್ಯಕ್ರಮ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ನಿಮಿತ್ತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಹಾವೇರಿ ಪಟ್ಟಣದಲ್ಲಿ ಜರುಗುತ್ತಾ ಇದೆ. ಬಹುತೇಕ ಒಂದು ಮಠದ ಸ್ವಾಮಿಗಳಾಗಿ ಜೋಳಿಗೆಯನ್ನು ಹಿಡಿದುಕೊಂಡು ಸುಮಾರು ಎಪ್ಪತ್ತೈದು ಹಳ್ಳಿಗಳನ್ನು ಸಂಚಾರ ಮಾಡುವುದರ ಮುಖಾಂತರವಾಗಿ ಅವರಲ್ಲಿರ್ತಕ್ಕಂಥ ದುಶ್ಚಟಗಳನ್ನು ಭಿಕ್ಷೆಯನ್ನು ಬೇಡುವುದರ ಮುಖಾಂತರವಾಗಿ, ಸದ್ಗುಣಗಳ ದೀಕ್ಷೆಯನ್ನು ಕೊಡುವುದರ ಮುಖಾಂತರವಾಗಿ ಸಂಪೂರ್ಣವಾಗಿರ್ತಕ್ಕಂಥ ಎಪ್ಪತ್ತೈದು ಹಳ್ಳಿಗಳ ಪಾದಯಾತ್ರೆಯನ್ನು ಕೈಗೊಂಡು ಆ ಪಾದಯಾತ್ರೆ ಸಮಾಪ್ತಿಯಾಗಿರ್ತದೆ. ಸದ್ಯ ಹಾವೇರಿ ಪಟ್ಟಣದಲ್ಲಿ ಈಗ ಪ್ರವಚನ ಕಾರ್ಯಕ್ರಮ ಸಹಿತ ಆರಂಭ ಆಗಿರ್ತದೆ. ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಸದಾಶಿವ ಮಹಾಸ್ವಾಮೀಜಿಯವರ ಬೆಳ್ಳಿ ತುಲಾಭಾರ ಕಾರ್ಯಕ್ರಮ ಸಹಿತ ಬಹಳ ವಿಜೃಂಭಣೆಯಿಂದ ಎಲ್ಲ ಭಕ್ತರು ಕೂಡ ಮಾಡ್ತಾ ಇದ್ದಾರೆ. ಯಾರಿಗೆ ತುಲಾಭಾರ ಮಾಡ್ತಾರೆ ಅಂದ್ರೆ, ಯಾರು ಸಮಾಜದ ಭಾರವನ್ನು ಹೊತ್ಕೊಂಡಿರ್ತಾರ ಅವರ ಭಾರವನ್ನು ಕಡಿಮೆ ಮಾಡೋದಕ್ಕಾಗಿ ಪೂಜ್ಯ ಗುರುಗಳಿಗೆ ತುಲಾಭಾರ ಮಾಡುವಂತಹದ್ದು. ತುಲಾಭಾರ ಬೆಳ್ಳಿ ತುಲಾಭಾರ ಮಾಡಿದರೂ ಸಹಿತ ಪೂಜ್ಯ ಗುರುಗಳ ಆಸೆ ಏನಾಗಿದೆ ಅಂದ್ರೆ, ಆ ಬಂದಿರತಕ್ಕಂಥ ಬೆಳ್ಳಿ ತುಲಾಭಾರದ ಹಣವನ್ನ ಸಂಪೂರ್ಣ ನಾಡಿನೊಳಗಿರ್ತಕ್ಕಂಥ ಸಾವಿರಾರು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಉಚಿತ ಪ್ರಸಾದ ನಿಲಯ ಈಗಾಗಲೇ ಮಠದಲ್ಲಿ ಜಾರಿಯಲ್ಲಿರ್ತದೆ. ಉಚಿತ ವಸತಿ ನಿಲಯವನ್ನು ಕಟ್ಟಬೇಕನ್ನುವಂಥ ಸಂಕಲ್ಪವನ್ನು ಪೂಜ್ಯ ಗುರುಗಳು ಮಾಡಿದ್ದಾರೆ. ಅಂತಹ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮದಲ್ಲಿ ಒಂದು ವಚನ ವಂದನ ಅಂತ ಒಂದು ಕಾರ್ಯಕ್ರಮ ನಡೀತಿದೆ. ಒಂದೇ ವೇಳೆಯಲ್ಲಿ ಐವತ್ತು ಒಂದು ಸಾವಿರ ಜನಗಳಿಂದ ಸುಮಾರು ವಚನಗಳನ್ನು ಹೇಳುವುದರ ಮುಖಾಂತರವಾಗಿ ನಾಡಿನ ಎಲ್ಲ ಗುರುಗಳಿಗೆ ಹಾಗೂ ಬಸವಾದಿ ಶಿವಶರಣರಿಗೆ ಒಂದು ವಂದನೆಯನ್ನು ಸಲ್ಲಿಸುವಂತಹ ಅಪರೂಪದ ಕಾರ್ಯಕ್ರಮ ಇಪ್ಪತ್ತೇಳನೇ ತಾರೀಕಿಗೆ ನಡೀತದೆ. ಹೀಗೆ ಹಲವಾರು ಕಾರ್ಯಕ್ರಮಗಳ ನಿಮಿತ್ತವಾಗಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯೊಳಗೆ ಬರಬೇಕು, ಅದರ ಉಪಯೋಗವನ್ನು ತಾವು ಪಡಬೇಕು, ಅದನ್ನು ನೋಡಿ ಆನಂದ ಪಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಸಕಲರಿಗೆ ಶರಣುಗಳು. ಕನ್ನಡ ನಾಡಿನ ಬಹುತೇಕ ಮಠಗಳು ಹಲವಾರು ವರ್ಷಗಳಿಂದ ಅನ್ನ, ಅರಿವು, ದಾಸೋಹವನ್ನು ನೀಡಿರುವಂತಹ ಶ್ರೇಷ್ಠ ಮಠಗಳಾಗಿದೆ. ಅಂತಹ ಶ್ರೇಷ್ಠ ಮಠದ ಸಾಲಿನಲ್ಲಿ ಹಾವೇರಿಯ ಶ್ರೀ ಹುಕ್ಕೇರಿ ಮಠವೂ ಸಹಿತ ಒಂದು. ಎಪ್ಪತ್ತೈದು ವರ್ಷಗಳ ಹಿಂದೆ ಹಚ್ಚಿರುವಂತಹ ಒಂದು ಹಣತೆ ಉಚಿತ ಪ್ರಸಾದ ನಿಲಯದಲ್ಲಿ ನೂರಾರು ಸಾವಿರಾರು ಜನ ವಿದ್ಯಾರ್ಥಿಗಳು ಬೆಳಗಿ ತಮ್ಮನ್ನು ತಾವು ಪಾವನಗೊಳಿಸಿರುವಂಥದ್ದು. ಆ ಉಚಿತ ಪ್ರಸಾದ ನಿಲಯದ ಅಮೃತ ಮಹೋತ್ಸವ ಕಾರ್ಯಕ್ರಮ ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಜರುಗ್ತಾ ಇದೆ. ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಆ ಮಹಾ ಬೆಳಗಿನಲ್ಲಿ ನಾವೆಲ್ಲರೂ ನಮ್ಮ ನಾವು ಬೆಳಗಿಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳಿ, ತಾವು ಬನ್ನಿ, ತಮ್ಮವರನ್ನು ಆ ಕಾರ್ಯಕ್ರಮಕ್ಕೆ ಕರೆತನ್ನಿ. ಸಕಲರಿಗೂ ಶರಣುಗಳು.
ಹೇಳ್ರಿ. ಕನ್ನಡ ನಾಡಿನ ವೀರಶೈವ ಲಿಂಗಾಯತ ಮಠಗಳು ಅಕ್ಷರದ ಜ್ಞಾನ ದಾಸೋಹವನ್ನು ಈ ಸಮಾಜಕ್ಕೆ ನೀಡುತ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಹಾವೇರಿ ಹುಕ್ಕೇರಿ ಮಠವು ಕೂಡ ಐವತ್ತು ವರ್ಷಗಳ ಹಿಂದೆಯೇ ಶಿಕ್ಷಣ ಸಂಸ್ಥೆಯನ್ನು ತೆರೆಯುವುದರ ಜೊತೆಗೆ ಈ ಭಾಗದ ಬಡ ವಿದ್ಯಾರ್ಥಿಗಳಿಗೆ, ಈ ಭಾಗದ ಭಕ್ತ ಜನರಿಗೆ ಜ್ಞಾನ ದಾಸೋಹವನ್ನು ವಿಸ್ತರಿಸುವಂಥ ಒಂದು ಕಾರ್ಯವನ್ನು ಮಾಡುತ್ತಾ ಬಂದಿತ್ತು. ಹುಕ್ಕೇರಿ ಮಠದ ಶಿಕ್ಷಣ ಸಂಸ್ಥೆ ಮುಖಾಂತರವಾಗಿ ಸಾವಿರಾರು ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡು ವಿದೇಶ ಹಾಗೂ ದೇಶದಲ್ಲಿ ಉನ್ನತ ಸ್ಥಾನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ದೇಶ ಸೇವೆಯನ್ನು ಮಾಡುವುದರ ಜೊತೆಗೆ ತಮ್ಮ ವೃತ್ತಿ ಜೀವನವನ್ನು ನೆರವೇರಿಸ್ತಾ ಇದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿಗಳು ಶ್ರೇಷ್ಠವಾಗಿರ್ತಕ್ಕಂಥ ಹುದ್ದೆಯಲ್ಲಿ ಇಟ್ಟುಕೊಂಡು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರಸ್ತುತ ನಮ್ಮ ಹಾವೇರಿ ಜಿಲ್ಲೆಯ ಡಿ ಸಿ ಅವರು, ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ವಿಜಯ್ ಕುಮಾರ್ ದಾನಮ್ಮನವರು ಕೂಡ ನಮ್ಮ ಹುಕ್ಕೇರಿ ಮಠದ ವಿದ್ಯಾರ್ಥಿಗಳು. ಹೀಗೆ ನಾಡಿಗೆ ಸಾವಿರಾರು ವಿದ್ಯಾರ್ಥಿಗಳನ್ನು ಈ ಮಠದ ಮುಖಾಂತರವಾಗಿ ಕೊಡಮಾಡ್ತಕ್ಕಂಥ ಕೆಲಸವನ್ನು ಶ್ರೀಮಠ ಮಾಡಿದೆ.
ಓಕೆ, ಹೇಳಿ.
ಹಾವೇರಿಯ ಪುಣ್ಯಕ್ಷೇತ್ರ, ಮಹಾತ್ಮರು ತಪಸ್ಸು ಮಾಡಿದಂತಹ ಕ್ಷೇತ್ರ. ಇಂತಹ ಕ್ಷೇತ್ರದಲ್ಲಿ ಗುರುಗಳ ಒಂದು ಅಮೃತ ಮಹೋತ್ಸವದಲ್ಲಿ ಹಾವೇರಿಯ ಸದಾಶಿವ ಪೂಜ್ಯರು ಗುರು ವಚನವಂದನ, ಗುರುವಂದನ ಮತ್ತು ನಾಡಿನ ಎಲ್ಲ ಮಠಾಧೀಶ ಸಮ್ಮುಖದೊಳಗೆ ನಮ್ಮ ಭಾರತ ದೇಶದ ಸಂಸ್ಕೃತಿ ಸಂಸ್ಕಾರಗಳನ್ನು ಉಳಿಬೇಕಂದೇಳಿ ದೊಡ್ಡ ಒಂದು ನಿರ್ಧಾರವನ್ನು, ಒಂದು ಸಂಕಲ್ಪವನ್ನು ಮಾಡಿಕೊಂಡು ಎಲ್ಲ ಮಠಾಧೀಶರನ್ನು ಈ ಕಾರ್ಯಕ್ರಮದಲ್ಲಿ ಆಮಂತ್ರಣವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಎಲ್ಲರೂ ಬರಬೇಕು, ಈ ಕಾರ್ಯಕ್ರಮ ನೋಡಿ ಕಣ್ತುಂಬಿಕೊಳ್ಬೇಕು, ಈ ಕಾರ್ಯಕ್ರಮಕ್ಕೆ ಯಶಸ್ವಿ ನೀವೆಲ್ಲರೂ ಹಾಜರಿ ಇರಬೇಕು ಅಂತೇಳಿ ಗುರುಗಳ ಒಂದು ಸಂಕಲ್ಪ ಇದೆ. ಸರ್ವರು ಬನ್ನಿ, ಸಮ ಸಮಭಾವ ತನ್ನಿ. ಎಲ್ಲರಿಗೂ ನಮಸ್ಕಾರಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾವೇರಿ ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಲವು ಹತ್ತು ವಿಶೇಷವಾದ, ವಿನೂತನವಾದ, ವಿಧಾಯಕವಾದ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ಸಂಘಟನೆಗೊಂಡಿವೆ. ಶ್ರೀಮಠದ ಸಮಸ್ತ ಸದ್ಭಕ್ತರು ಹಾಗೂ ಪರಮ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಅನಾವರಣಗೊಳ್ಳಲಿವೆ. ವಿಶೇಷವಾಗಿ ಈ ನೆಲದ ಗುರುಗಳನ್ನ, ಶರಣರನ್ನ, ಸಂತರನ್ನ, ಧೀಮಂತ ಪುಣ್ಯ ಪುರುಷರನ್ನ ಗೌರವಿಸುವಂತಹ ಒಂದು ಅಪರೂಪವಾಗಿರುವಂತಹ ಕಾರ್ಯಕ್ರಮ ವಚನ ವಂದನ ಕಾರ್ಯಕ್ರಮ. ಈ ನೆಲದ ಘನತೆ ಗೌರವಗಳನ್ನ, ಮಹಾನತೆ ಗಹನತೆಗಳನ್ನ, ದಿವ್ಯ ಶಕ್ತಿಯ ಭವ್ಯ ಪರಂಪರೆಯನ್ನ ಉಜ್ವಲಂತವಾಗಿ ಪ್ರಜ್ವಲಿಸಿರುವಂತಹ ಎಲ್ಲ ಗುರುಗಳಿಗೆ ಗುರುವಂದನೆಯನ್ನು ಸಲ್ಲಿಸುವಂತಹ ಒಂದು ಐತಿಹಾಸಿಕವಾದ ಕಾರ್ಯಕ್ರಮ ಹಾವೇರಿಯ ಅತ್ಯಂತ ಸುಭಗ ಸುಂದರವಾಗಿರುವಂತಹ ಈ ಪಟ್ಟಣದಲ್ಲಿ, ಮಹಾನಗರದಲ್ಲಿ ಜರುಗುತ್ತಾ ಇದೆ. ಸುಮಾರು ಐವತ್ತೊಂದು ಸಾವಿರ ಶರಣ ಶರಣೆಯರಿಂದ ವಚನಗಳನ್ನು ಹೇಳುವುದರೊಂದಿಗೆ ನಾವು ಗುರುಗಳಿಗೆ ಗುರುವಂದನೆಯನ್ನು ಸಲ್ಲಿಸುವಂಥದ್ದು. ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯ ಕೊಟ್ಟ ಅಪೂರ್ವ ಕಾಣಿಕೆ ಎಂದರೆ ಅದು ವಚನ ಸಾಹಿತ್ಯ. ಇಂತಹ ವಚನ ಸಾಹಿತ್ಯದ ಕೆಲವು ವಚನಗಳನ್ನು ಗುರುಗಳಿಗೆ ಸಮರ್ಪಿಸುವುದರೊಂದಿಗೆ ಗುರುವಂದನ ಕಾರ್ಯಕ್ರಮ ಅತ್ಯಂತ ಅಭೂತಪೂರ್ವವಾಗಿ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆಗೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಕಾರ್ಯಕ್ರಮ ನೆರವೇರಲಿದೆ. ವಿಶೇಷವಾಗಿ ಆರು ಸಾವಿರ ಜನ ಶರಣ ಶರಣೆಯರು ಆ ಕಾರ್ಯಕ್ರಮದಲ್ಲಿ ಭಕ್ತಿಯ ಬುತ್ತಿಯನ್ನು ತೆಗೆದುಕೊಂಡು ಬಂದು ಎಲ್ಲರಿಗೂ ಮಹಾಪ್ರಸಾದವನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಸಂಕಲ್ಪಬದ್ಧರಾಗಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳಿಗೆ ಮಹಾಪ್ರಸಾದವನ್ನು ನೆರವೇರಿಸಲಾಗ್ತಾ ಇತ್ತು. ಅದರ ಸಂಕೇತಿಕವಾಗಿ ಹಾವೇರಿ ಮಹಾನಗರದಲ್ಲಿ ಆರು ಸಾವಿರ ಜನ ತಾಯಂದಿರು ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನುವಂಥ ಆರು ಸ್ಥಳಗಳನ್ನು ಪ್ರತಿನಿಧಿಗಳಾಗಿ ಅವರೆಲ್ಲರೂ ಭಾರತ ದೇಶದ ತ್ರಿವರ್ಣ ಧ್ವಜವನ್ನು ತಮ್ಮ ಬುಟ್ಟಿಯ ಮೇಲೆ ಆ ಬಟ್ಟೆಯನ್ನು ಹಾಕಿಕೊಂಡು ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣಗಳಲ್ಲಿ ಎಲ್ಲ ತಾಯಂದಿರು ಬರ್ತಾರೆ. ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು, ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ತಾವು ಬನ್ನಿ, ತಮ್ಮವರನ್ನೂ ಕರೆತನ್ನಿ. ಶರಣು ಬನ್ನಿ.